ಈ ದಿನ KEB ಆಫೀಸಲ್ಲಿ ಇದ್ದೀನಿ ನೋಡಿ. ಇಲ್ಲಿ ಒಂದಷ್ಟು ಇಟ್ಟಿಗೆಗಳು, ಏನೋ ಅಲೋ ಬ್ಲಾಕ್ಸ್ ಅಂತ ಏನು ಹೇಳಿ ಕರಿತೀವಿ ನಾವು, ಆ ಇಟ್ಟಿಗೆಗಳು ನೋಡ್ತಾ ಇದ್ದೀವಿ. ನೋಡಿ, ಇದೆಲ್ಲ ಮುರಿದೋಗ್ತಾ ಇದೆ, ಅಂದರೆ ತುಂಡಾಗ್ತಾ ಇದೆ. ಅದಕ್ಕೆ ಯಾಕೆ, ಏನು, ಎಲ್ಲಿದೆ ಇದು, ಯಾಕೆ ಇದನ್ನು ಯೂಸ್ ಮಾಡ್ತಾವ್ರೆ, ಯಾರು ಯೂಸ್ ಮಾಡ್ತಾವ್ರೆ ಅಂತ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಒಂದಷ್ಟು ಅಲೋ ಬ್ಲಾಕ್ ಇಟ್ಟಿಗೆಗಳನ್ನ ತಂದಿದ್ದಾರೆ ಇಲ್ಲಿ. ನೋಡಿ, ಆಲ್ರೆಡಿ ಅದು ಸೀಳ್ ಬಿಡ್ತಾ ಇದೆ, ತಾವು ನೋಡ್ತಾ ಇರ್ಬೋದು. ನೋಡಿ, ಇಲ್ಲೂ ಅಷ್ಟೇ ಆಯಿತಾ. ಎಂಥ ಗುಣಮಟ್ಟದ ಇಟ್ಟಿಗೆ ತಂದಿದ್ದಾರೆ ಅಂತಂದರೆ ತಾವು ನೋಡ್ಬೋದು, ಒಂದು ಲಾರಿ ತಂದಿದ್ದಾರೆ ಇಲ್ಲಿ. ಏನಕ್ಕಿದು ಅಂತಂದರೆ ಇಲ್ಲಿ ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಇತ್ತು. ಈ ಭಾಗದಲ್ಲಿ ಈಗ ಈ ಒಂದು ಇಟ್ಟಿಗೆಗಳನ್ನ ಹಾಕಿ ಪಾಪ ಎಲ್ಲ ರೈತರುಗಳಿಗೆ ಮತ್ತು ಸಾರ್ವಜನಿಕರಿಗೂ ಒಳ್ಳೇದು ಮಾಡೋಕ್ಕೋಸ್ಕರ ಇಂಥ ಉತ್ತಮವಾದಂಥ ಇಟ್ಟಿಗೆಗಳನ್ನ ತಂದಿದ್ದಾರೆ. ಇದು ಪ್ರಮಾಣ ಎಷ್ಟು, ಏನು ಗ್ರೇಡ್ ಇದೆ, ಯಾವ ಕಂಪ್ನಿ ಇದು, ಇವ್ರು ಯಾವ ಕಂಪ್ನಿ ಟೆಂಡರ್ ಹಾಕೋರೆ, ಯಾವ ಕಂಪ್ನಿಯವ್ರಿಗೆ ಇವ್ರು ಟೆಂಡರ್ ತಗೊಂಡಿದ್ದಾರೆ, ನಿಜವಾಗ್ಲೂ ಏನು ಗೊತ್ತಿಲ್ಲ. ಇಲ್ಲಿ ನೋಡಿ, ಯಾವುದೇ ರೀತಿ ಬ್ರ್ಯಾಂಡ್ ಇಲ್ಲ, ಅನ್ಬ್ರ್ಯಾಂಡು ಆಯಿತಾ. ಒಂದು ಇಟ್ಟಿಗೆಗೆ ಎಷ್ಟು ಎಷ್ಟು ಬಳಸ್ತಾರೆ ಮತ್ತು ಇದ್ರದ್ದು ವ್ಯವಸ್ಥೆ ಏನು ಮತ್ತು ಏನು ಟೆಂಡರ್ ತೊಗೊಂಡಿದ್ದಾರೆ ಯಾರು, ಅದೆಲ್ಲ RT ಹಾಕಿ ತಗೋತೀವಿ. ಈ ಸದ್ಯಕ್ಕೆ ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ನಾನು. ನೋಡಿ, ಇದು ಇಟ್ಟಿಗೆ ನೋಡಿ, ಆಲ್ರೆಡಿ ಇಲ್ಲಿ ತಾವು ನೋಡ್ತಾ ಇದ್ದೀರಾ. ನೋಡಿ, ಎಲ್ಲ ಬಿರುಕು ಬಿಟ್ಟಿದೆ ಇದು. ಇದೇನು ಸೆಕೆಂಡ್ಸಾ ಅಥವಾ ಫ್ರೆಶ್ಶಾ ಗೊತ್ತಾಗ್ತಿಲ್ಲ. ನೋಡಿ, ಇಲ್ಲಿ ಹಾಕೋದಕ್ಕೆ ನೋಡಿ, ಆಲ್ರೆಡಿ ನೋಡಿ ಇಲ್ಲಿ ಅಲ್ಲಿಗೆ ಇವ್ರು ಜೋಡಿಸಿರೋ ಇಟ್ಕೆನೇ ಇದು ಮುರಿದೋಗಿದೆ ಅಂತಂದರೆ, ಬಿರುಕು ಬಿಟ್ಟಿದೆ ಅಂತಂದರೆ, ಈ ಇದರಲ್ಲಿ ಈ ಲಾರಿಗೂ ಮತ್ತು ಬೇರೆ ಬೇರೆ ಲಾರಿಗಳು ಓಡಾಡ್ಬೇಕು ಇಲ್ಲಿ ಈ ಒಂದು ಆವರಣದಲ್ಲಿ. ತಾವು ನೋಡ್ತಾ ಇದ್ರೆ KEB office ಇದು. ಇಲ್ಲಿ ಎಷ್ಟು ಪ್ರಮಾಣದ ಇಟ್ಟಿಗೆ ಇದೆ ಮತ್ತು ಯಾವ ಕಂಪ್ನಿ ಇದು, ಯಾರು ಟೆಂಡರ್ ತೊಗೊಂಡವ್ರೆ ಇದನ್ನು ಮಾಡೋದಕ್ಕೆ ನೋಡ್ಬೇಕು. ಈಗ ಮಡಗಿದ ಜಾಗದಲ್ಲೇ ಇದು ತುಂಡಾಗ್ತಾ ಇದೆ ಅಂತಂದರೆ ನೋಡೋಣ, ಆರ್ಟಿಗೆ ಹಾಕಿ ಎಲ್ಲ ತಗೋತೀವಿ. ತಾವು ಎಲ್ಲಿ ನೋಡ್ತಾ ಇದ್ದೀರಾ ಇಲ್ಲಿ, ಇಲ್ಲೊಂದು ಈಗ ಒಂದು ಕಾರಿಡಾರ್ ಮಾಡೋಕ್ಕೋಸ್ಕರ ಇಟ್ಟಿಗೆ ತಂದಿರೋವಂಥದ್ದು ಬ್ರಿಕ್ಸು. ಹಾಗಾಗಿ ಎಷ್ಟು ಪ್ರಮಾಣದ್ದು, ಯಾವ ಕಂಪ್ನಿದು, ಏನು ಅನ್ನೋದು ಕೂಡ ಅದನ್ನು RT ಮೂಲಕ ತಗೋತೀವಿ. ತಾವು ನೋಡ್ತಾ ಇದ್ದೀರ ನೋಡಿ, ಎಷ್ಟು ಇಲ್ಲಿ ಜೋಡಿಸಿರೋ ಇಟ್ಟಿಗೆಗಳು ತುಂಬ ಡ್ಯಾಮೇಜ್ ಆಗಿದೆ ನೋಡಿ. ತಾವು ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ವರ್ಷದಿಂದ ಇರೋದು ಇವತ್ತು ಕಾರಿಡಾರ್ಗೆ ಒಂದು ಅನುಕೂಲತೆ ಬಂದಿದೆ. ಯಾವುದೇ ರೀತಿ ಬ್ರ್ಯಾಂಡ್ ಕೂಡ ಇಲ್ಲ ಇಲ್ಲಿ. ಯಾವ ಕಂಪ್ನಿದು, ಯಾರು ಟೆಂಡರ್ ತೊಗೊಂಡವನೆ, ಅವ್ನು ಯಾವ ಕಂಪ್ನಿ ಹಾಕ್ತಾನೆ, ಎಷ್ಟು ಪ್ರಮಾಣದ್ದು ಏನು ಅಂತ ಕೂಡ ಇಲ್ಲ. ಇಲ್ಲಿ ಇರೋದೆಲ್ಲ ಅದೇ ಇರೋದು ಫುಲ್ಲು. ತಾವು ನೋಡ್ತಾ ಇದ್ದೀರಾ, ಇಷ್ಟು ದೊಡ್ಡ ದೊಡ್ಡ ಲಾರಿಗಳು ಬಂದು ಇಲ್ಲಿ ನಿಂತ್ಕೊಬೇಕು. ಆದರೆ ಇದು ಎಷ್ಟು ಪ್ರಮಾಣ ತಡೆಯುತ್ತೆ ತಾವು ಕೂಡ ಇಲ್ಲಿ ನೋಡ್ತಾ ಇದ್ದೀರಾ. ಈಗ ಇದು ಉದ್ಘಾಟನೆ ಆದಾಗ ಹಾಕಿರೋಂಥದ್ದು ಇದು. ಈ ಥರ ಒಂದು ಬ್ರಿಕ್ಸ್ನ ಕೆಳಗಡೆ ಹಾಕ್ಬೇಕು ಅವರು. ಇಲ್ಲೂ ಕೂಡ ಏನೋ ಯಾವುದೇ ರೀತಿ ಇದಂತಹ ಕಂಪ್ನಿದಾಗಲಿ ಏನಿಲ್ಲ, ಹಾಕೊಳ್ಳಿ ತೊಂದರೆ ಇಲ್ಲ. ಬಟ್ ಈಗ ತುಂಬ ಕಳಪೆ ಮಟ್ಟದೊಂದು ಕಾಣುತ್ತೆ. ಇದರಿಂದ ಅದ್ರ ಬಗ್ಗೆ ರೈತ ಸಂಘಟನೆ ಕೂಡ ಮಾತಾಡ್ತಾರೆ.
ನಮಗೆ ಹಿಡಿಬೇಡಿ ಅಣ್ಣ ನೀವು.
ಅಲ್ಲ ರೀ, ಅದೇನು ಹೇಳಿ, ಇಟ್ಕೆ ನೀವು ತಂದಿತ್ತಾನೆ ಲಾರಿಲಿ, ಎಲ್ಲಿಯವರು ನೀವು?
ಮೈಸೂರು.
ಮೈಸೂರು. ಯಾವ ಕಂಪ್ನಿ ಸರ್ ಇದು?
ಅಲ್ಲೇ ಇದೆಯಲ್ಲ ಸರ್ ಕಂಪ್ನಿದು.
ಎಲ್ಲಿ ಹೇಳಿ? ಹಾಂ
ಸರ್, ಕಂಪ್ನಿ ಗೊತ್ತಿಲ್ಲ.
ಹಾಂ, ಅಲ್ಲ ಕಂಪ್ನಿ ಇಲ್ಲ ಅಂತೇಳಿ, ಗೊತ್ತಿಲ್ಲ ಅಂತ ಹೇಳ್ತೀವಿ. ಎಲ್ಲಿದೆ ಕಂಪ್ನಿ? ಬನ್ನಿ ತೋರಿಸಿ, ಎಲ್ಲಿದೆ ಕಂಪ್ನಿ ಇದು?
ಕಂಪ್ನಿ ಇಲ್ಲ.
ಯಾವ ಕಂಪ್ನಿದು ಇದು? ಏನು ಯಾರು ತರಿಸ್ರು?
ಅವೆಲ್ಲ ಗೊತ್ತಿಲ್ಲ, ನಾವು ಬಂದಿರೋದು ಅಷ್ಟೇ ಒಂದು ದಿವಸಕ್ಕೆ.
ಓಕೆ ಓಕೆ, ಲಾರಿಲಿ ಹಾಕೊಂಬಂದಿದ್ದೀರಾ? ಓಕೆ ಸರ್.
ಕೂಡ ಗೊತ್ತಿಲ್ಲ.
ಅಲ್ಲ ಸರ್, ಸರಿ ಸಿಮೆಂಟು ಇಲ್ಲ, ನೀರು ಕುಡಿಸಿಲ್ಲ ನೋಡಿ.
ಹಾಂ.
ಇಲ್ಲಿ ಪ್ರತಿಯೊಂದು ಓಪನ್ ಆಗಿದೆ.
ಇದು ಮಡಗಿತ್ತೈತದ.
ನಮ್ಮ ಇಲಾಖೆದು, ನಮ್ಮ ದುಡ್ಡು, ನಮ್ಮ ದುಡ್ಡಲ್ವ?
ಹ್ಞೂ ಹ್ಞೂ
ಅವ್ರ ದುಡ್ಡಾಗಿದ್ರೆ ಏನೋ ಮಾಡಾರೇನೋ, ನಮ್ಮ ದುಡ್ಡಲ್ವ ಸರ್?
ಹ್ಞೂ.
ನೋಡಿ, ಪ್ರತಿಯೊಂದು ಓಪನ್ನೇ, ಪ್ರತಿಯೊಂದು ಓಪನ್ನೇ ಸರ್.
ಇವು ಹಾಕೋದು
ಏನು ಸೆಕೆಂಡ್ಸ್ ಏನೋ ತಂದಿದ್ದೀರಾ ಹೆಂಗೆ?
ಅದೇನೋ ಗೊತ್ತಿಲ್ಲ, ಸೆಕೆಂಡ್ಸ್ ಏನಲ್ಲ ಸರ್, ಇದು ಹೊಸ್ತೇನೆ.
ಹಾಂ.
ಆ ಥರ ಮಾಡಿರೋದು,
ಒಟ್ಟೇನಪ್ಪ ಅಂದ್ರೆ ಇದು ಆ ಥರ ಇದು ಬಾಕ ಮಾಡಿರೋದು ಆ ಥರ.
ಹ್ಞೂ ಹ್ಞೂ.
ಆ ಥರ ಮಾಡಿರೋ ಸರ್ ಇದು.
ಇದನ್ನ ಇಲ್ಲಿಗೆ ಹಾಕಕ್ಕೆ ತಂದವ್ರೆ.
ನಿಲ್ಲಲ್ಲ ಸರ್ ಇದು, ನಿಲ್ಲಲ್ಲ ನಿಲ್ಲಲ್ಲ ಸರ್ ಇದು. ನೋಡಿ ಇಲ್ಲಿ, ನೋಡಿ ಸರ್, ಇಲ್ಲ ನಿಲ್ಲಲ್ಲ ಇದು.
TC ತುಂಬ್ಕೊಂಬಂದಾಗ ಸರ್, TCಗಳು ತುಂಬ್ಕೊಂಬಂದ್ರೆ
ಹಾಂ ಹಾಂ ಹಾಂ
ಆಫೀಸ್ 7 ಪೀಸ್ ಆಯ್ತಾ ಸರ್ ಇದೆಲ್ಲ? ಉಳ್ಕೊಳ್ಳ ಯಾವುದು ಉಳ್ಕೊಳ್ಳ ಸರ್ ಇದು.
ಉಳಿಯುತ್ತ ಸರ್. ಇದನ್ನು ಸುಮ್ಮನೆ ಹಾಕಿದ್ರು ಒಂದು ಇಲ್ಲ, ಮಣ್ಣು ರೋಡಿಗೆ ನೀರು ಹಾಕ್ಬಿಟ್ಟಿದ್ರು
ಸುಮ್ಮನೆ ಬಿಲ್ ಪಾಸ್ ಮಾಡ್ಕೊತ ಏನೇನೋ.
ಹಾಂ ಹಾಂ
ಫಸ್ಟ್ ಕ್ಲಾಸ್ ಆಗಿರೋದು. ಆ ರೋಡಾರು ನಿಮ್ಮದೇ ಇರೋದು,
ಹಾಂ,
ಹಾಂ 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 ಹಾಂ.
ತಣ್ಣಗಾರಿರೋದು. ಇದನ್ನ ಹಾಕಿದ್ರೆ ಏನು ಪ್ರಯೋಜನ? ಹಾಕಿದ್ದೀವಿ ಅಂತ ಅಷ್ಟೇ.
ಏನು ಪ್ರಯೋಜನ ಇಲ್ಲ ಸರ್, ಸುಮ್ಮನೆ ಬಿಲ್ ಇದಾಯ್ತು ಸರ್ ಅಷ್ಟೇ, ಇನ್ನೇನು ಪ್ರಯೋಜನ ಬರಲ್ಲ ಇದು.
ಇದನ್ನು ನಾವು ಹಾಕಿದ್ದೀವಿ
ಬಿಗ್ ಬಜಾರ್ ಏನು ಬರೋದಿಲ್ಲ.
ಹ್ಞೂ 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 ಹ್ಞೂ.
ತೋರ್ಸೋದಕ್ಕೆ ಮಾತ್ರ ಇದು ಸರ್, ಇದಷ್ಟೇ. ಏನು ಪ್ರಯೋಜನ ಇಲ್ಲ ಸರ್ ಇದು.
ಅಲ್ಲ, ರೈತ ಸಂಘಟನೆಗಳು ಕೇಳಿದ್ರೆ ಅವ್ರಿಗೆ ಆಗ್ದಿದ್ದಂಗೆಲ್ಲ ಮಾತಾಡ್ತಾರೆ, ಕಮಿಷನ್ ಏಜೆಂಟ್ಗಳ ಮಾತಾಡ್ತಾರೆ, ಅಧಿಕಾರಿಗಳು ಪುಣ್ಯಾತ್ಮರು ಆಯಿತಾ, ನಾವು ಭಾರಿ ಒಳ್ಳೆಯವರು ಅಂತ. ಇದನ್ನೆಲ್ಲ ಏನೋ ಕೇಳಲೇಬಾರ್ದು ಮಾಧ್ಯಮದವರು.
ಇಲ್ಲ, ಕೇಳಬೇಕಲ್ಲ ಸರ್,
ಅಲ್ಲ,
ಕೇಳ್ಬೇಕು ಸರ್,
ಕಟ್ಕೊಂಡ್ಬೇಕಾ ನಾವು ಹೇಳ್ಬೇಕಲ್ವಾ?
ನಾವು ಕೇಳಿದ್ರೆ ನಾವು ಸರಿಲ್ಲ ಅಂತ, ನಾವು ಕಮಿಷನ್ ಏಜೆಂಟ್ಗಳಂತೆ.
ಇರಲಿ ಬಿಡಿ ಸರ್, ನಮ್ಗೆ ಪ್ರೂವ್ ಮಾಡ್ಬೇಕಲ್ವಾ?
ಹಾಂ ಹಾಂ ಹಾಂ.
ಪ್ರೂವ್ ಮಾಡಲಿ ಬಿಡಿ
ಪ್ರೂವ್ ಮಾಡ್ಬೇಕು ತಾನೆ?
ಹ್ಞೂ.
ಸರ್,
ಪ್ರೂವ್ ಮಾಡಿ. ನೀವೇನು ಹೇಳ್ತೀರ, ನಿಮ್ಮ ಮನೆ ಬಂದು ಸಿಕ್ಕಿರ್ತೀವಿ.
ಈಗ ಅವರು ಡ್ರೈವರ್ ಕೂಡ ಬಂದವರು ಅಲ್ಲೇ ಇದ್ರೆ ಕೇಳಿ, ಯಾರ್ದು ಕಂಪ್ನಿ ಏನು ಅಂತ ಕೇಳಿ.
ಪ್ರೂವ್ ಮಾಡಿಬಿಡ್ತಾ ಬರ ಬೇಡ ಬಂದ್ರಲ್ಲಿ.
ಪಾಪ ಡ್ರೈವರ್ ತಂದು ಹಾಕಿದ್ದಾರೆ, ಲೋಡರ್ಸ್ ಕೂಡ ಬಂದಿದ್ದಾರೆ, ಕೇಳಿ ಯಾವ ಕಂಪ್ನಿದು ಏನು ಕೇಳಿ.
ಯಾವುದು ಸರ್ ಇದು? ಹಾಂ, ಎಲ್ಲಿಂದ ಬಂದಿರೋದು ಸರ್ ಇದು? ಹಾಂ, ದೇವರ ಸರ್ಕಾರದಿಂದ ಬಂದಿರೋದು.
ಓನರ್ ಯಾರು ಸರ್? ಓನರ್ ಯಾರು?
ಓನರ್ ಉಮೇಶ್
ಉಮೇಶ್ ಅವರು.
ಉಮೇಶ್ ಅಂತ.
ಅಂತ.
ಹೌದಾ, ಎಲ್ಲಿಯವರ? ಮೈಸೂರವರಾ? ಎಷ್ಟಿಟ್ಟಿಗೆ ಬಂದಿದೆ ಇದು?
3,500.
3,500. ಓಕೆ.
ಸ್ವಲ್ಪ ನೀರು ಕುಡಿ ಸರ್ ಕಸ್ಟಮರ್.
ಏನು ರೇಟ್ ಸರ್ ಇದು? ಸರ್ ಏನು ರೇಟ್ ಇದು?
ಮತ್ತೇನು ಸರಿ, ಮತ್ತೆ ಈ ಥರ ಪ್ರತಿಯೊಂದುವೆ
ಅಲ್ಲ
ಇದು ಕ್ರ್ಯಾಕ್ ಬಂತಲ್ಲ, ಇದು ಯಾವುದೇ ಕಾರಣಕ್ಕೂ ಹಾಕಲ್ಲ.
ನೋಡಿ ಸರ್,
ಯಾವುದು ಇದು ಪುನಃ ರಿಟರ್ನ್ ತಗೋತೀವಿ.
ಏ ಸುಮಾರು ಕ್ರಾಕ್ ಬಂದ ಕಂಡ್ರೆ ಇಲ್ಲಿ ನೋಡಿ ಇದೇನ್ರಿ ಇದು,
ರೇ, ಅಲ್ಲ ರೇ, ಆಯ್ತಾಯ್ತು, ಅವ್ರು ಹೇಳಲಿ ಬಿಡಿ, ಅವ್ರು ಹೇಳಲಿ ಬಿಡಿ, ಅವ್ರು ಏನು ಹೇಳ್ತಾರೆ ಹೇಳಲಿ ಬಿಡಿ.
ಕರೆಕ್ಟ್ ನೋಡ್ತಾ ಇದೀವಲ್ಲ, ಇದು ಪುನಃ ರಿಟರ್ನ್ ನಾವು ತಗೋಯ್ತೀವಿ.
ನೋಡ್ರಿ ಇಲ್ಲಿ.
ತಗೊಂಡು ಹೋಗ್ತೀರಾ ಇದನ್ನು?
ಚೆನ್ನಾಗಿರೋ ಜೋಡಿಸ್ಬಿಟ್ಟು ಪುನಃ ಬೇರೆ ರಿಟರ್ನ್ ತಗೋಯ್ತೀವಿ.
ಅಲ್ಲ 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 ರೇ, ಅಲ್ಲಲ್ಲ, ಇರೋ ಫಸ್ಟ್ ತಂದು ಹಾಕಿರೋದೇ ನೀವು ಕಷ್ಟ ಆಗ್ತದೆ, ಇನ್ನು ರಿಟರ್ನ್ ತೊಗೊಂಡೋದು ಉಂಟೇನ್ರಿ? ಆಯ್ತು, ಹಂಗಾರೆ ಬನ್ನಿರಿ ಇಲ್ಲಿ, ಬನ್ನಿ ಇಲ್ಲಿ, ಇಲ್ಲೇ ಎಲ್ಲ ಈ ಕ್ರಾಕ್ ಎಲ್ಲ ತೊಗೊಂಡೋಗ್ಬಿಡ್ತೇನ್ರಿ.
ಹೌದಣ್ಣ,
ಹಾಂ ಬನ್ನಿ.
ಮಾತಾಡಕ್ಕೆ ಸರ್, ಮಾತಾಡೋಕ್ಕೆಲ್ಲ ಹೋಗಿ
ಹೌದಣ್ಣ, ಹೌದು.
ಹಾಂ, ಯಾಕೆ ತಂದ್ರಿ ಮತ್ತೆ?
ಮಾತಾಡೋಕ್ಕೆ
ಅದನ್ನು ನೋಡ್ಕೊಂತಾರೆ ತರಬೇಕು ನೋಡಿ. ಒಂದೆಲ್ಲ ನಿಮ್ಗೆ ತೋರಿಸ್ತಾ ಇರೋದು, ಪ್ರತಿಯೊಂದು ಕ್ರಾಕ್ ಇದೆ. ಹಾಂ, ಎಲ್ಲ ತೊಗೊಂಡೋಗ್ಬಿಡ್ತೀರ ಹಾಗಾದ್ರೆ?
ಇಲ್ಲ ಕ್ರಾಕ್ ನೋಡಿ ಇಲ್ಲಿ
ಬನ್ನಿರಿ ಇಲ್ಲಿ ರೇ, ಬನ್ನಿರಿ ಇಲ್ಲಿ. ನೀವು ಜೋಡಿಸ್ಬೇಕಾದ್ರೆ ನಾವು ಕ್ರಾಕ್ ಆಗಿದೆ ಅಂದರೆ ನಿಜವಾಗ್ಲೂ ಇಷ್ಟು ಲೋಡ್ ತಡೀತೇನ್ರಿ ಇದು? ತಡೀತಾ?
ಯಾವ್ದ ಕಾರಣಕ್ಕೂ ದೊಡ್ಡದ ಸರ್ ಇದು.
ಸರ್, ನಿಮ್ಮ ಲೋಡ್ನೇ ತಗೊಂಡು ಬನ್ನಿ ಹಾಕ್ಬಿಟ್ಟು.
ತಡೀತೀವಿ.
ತಡೀತಾ? ಪರವಾಗಿಲ್ಲ ಕಣ್ರಿ, ನಿಮ್ಮ ಜವಾಬ್ದಾರಿ ಮೇಲೆ ಹಾಕ್ಲಿ ಬಿಡಿ, ಆಮೇಲೆ ಮಾತಾಡ್ತೀವಿ. ಸರ್ ಆರ್ಟಿಗೆ ಹಾಕೊಳ್ಳಿ ಸರ್, ಯಾರನ್ನ ಏನೇನು ಯಾರು ಇದು ಜವಾಬ್ದಾರಿ ಅಂತ.
ಸರಿ ಸರ್, ಹಾಕೊಳ್ಳೋಣ ಬಿಡಿ ಸರ್, ಹಾಕೊಳ್ಳೋಣ ಬಿಡಿ ಸರ್, ಹಾಕೊಳ್ಳೋಣ ಬಿಡಿ ಸರ್.
ಖಂಡಿತ ಹಾಕೊಂಬಿಡಿ ಸರ್ ಮತ್ತಿವರು.
ಹಾಂ, ಅಲ್ಲ, ಇಲ್ಲಿ ಜೋಡಿಸಿರೋದೇ ಕ್ರಾಕ್ ಆಗಿದೆ ಅಂತಂದರೆ ರಿಟರ್ನ್ ತೊಗೊಂಡು ಹೋಗ್ತೀವಿ ಅಂತಾರಲ್ಲ ಇವರು. ನೋಡಿ ಎಷ್ಟು ಏನು ಒಂದು ನಾನು ತೋರಿಸ್ತಾ ಇರೋದು ನಿಮಗೆ.
ಎಲ್ಲ ಸುಳ್ಳು ಅದು ಪ್ರತಿಯೊಂದು ಸರ್.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣ್ತಾ ನೋಡಿ ಸರ್ ಅಲ್ಲಿ.
ಸರ್, ಅರ್ಧಕ್ಕಿಂತ ಜಾಸ್ತಿನೇ ಹೋಗುತ್ತೆ ಇವ್ರು ರಿಟರ್ನ್ ತಗೊಂಡು ಹೋಗ್ತೀನಿ ಅಂದ್ರೆ, ಅರ್ಧಕ್ಕಿಂತ ಜಾಸ್ತಿನೇ.
ಏ ಮುಕ್ಕಾಲು ಹೋಯ್ತಾ ಸರ್, ಮುಕ್ಕಾಲು ಆಯ್ತಾ ಇಳ್ಕೊ ಎತ್ತಿ ಇಳ್ಕೋತ್ಕ ಆಗೋಯ್ತದು ಕತೆ ಮುಗೋಯ್ತು.
ಇವೆಲ್ಲ ತೋರಿಸಿದ್ರೆ ಮಾಧ್ಯಮದವ್ರು ಕಂಡ್ರೆ ಆಗಲ್ಲ, ಎಲ್ಲೆಲ್ಲ ಉರಿ ಬಂದ್ಬಿಡ್ತದೆ.
ಬರ್ಲಿ ಬಿಡಿ ಸಾ, ಯಾಕೆ ತಲೆ ಕೆಡಿಸ್ಕೋಬೇಕು ಅದಕ್ಕೆ?
ಹಾಂ,
ಬರ್ಲಿ ಬಿಡಿ, ತಲೆ ಅದಕ್ಕೆ ತಲೆ ಕೆಡಿಸ್ಕೋಬೇಕು.
ಕೇಳೋವಂಥ ಜನಪ್ರತಿನಿಧಿಗಳಿಗೆ ಗತಿ ಇಲ್ಲ, ಕೇಳೋವಂಥ ರೈತ ಸಂಘಟನೆಗಳಿಗೆ ಇಲ್ದಿದ್ದೆಲ್ಲ ಆಪಾದನೆ ವಹಿಸೋದು.
ಓಸ್ಲಿ ಓಸ್ಲಿ ಓಸ್ಲಿ.
ಪ್ರೂವ್ ಮಾಡ್ಬೇಕು ಸರ್, ಆತ್ಮಹತ್ಯೆ ಬಿಡಿ ಸರ್.
ಹಾಂ, ನೋಡ್ರಿ ನೋಡ್ರಿ, ಪ್ರತಿಯೊಂದು ತೋರಿಸಿ ನೋಡ್ರಿ ಇದು ಬ್ರಿಕ್ಸು.
ಈಗ ಇದೇನೋ ನಾವು ಪ್ರೂವ್ ಮಾಡ್ತಾ ಇದೀವಿ, ಬೀರ್ ಪುಟ್ಟೈತೆ ಅಂತ, ಬಿಟ್ಟಿಲ್ಲ ಅಂತ ರೈತ ಬಿಟ್ಟಿಲ್ಲ ಅಂತ ಹೇಳ್ಬೇಕಾಯ್ತದ? ಹೇಳ್ತೀವಿ, ಬಿಟ್ಟಿದೆ ಅಂತ ಹೇಳ್ತೀವಿ, ಇರೋದು ಹೇಳ್ತೀವಿ.
ಹಾಂ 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 ಅಲ್ಲ, ಇವ್ರು ಇಟ್ಟರೆ ಇಷ್ಟು, ಇನ್ನು ಆ ಲೋಡ ಇದೆಲ್ಲ ಏನು ಕಳಪೆ ಮಟ್ಟದಲ್ರಿ ಇದು. ಯಾವ ಪ್ರಮಾಣ ಐತ್ರಿ ಇದು? ಹಾಂ, ಯಾವ ಪ್ರಮಾಣದಲ್ಲಿ ಹಾಕ್ತಾವ್ರಿ ಇವರು?
ನಮ್ಮ ಇಷ್ಟಕ್ಕೆ ಯಾವುದೋ ಬೇರೆ ಥರದಲ್ಲಿ ಅದು.
ಹಾಗಾಗಿ ಇಲ್ಲಿ ಕಾರಿಡಾರ್ಗೆ ಹಾಕುವಂಥದ್ದು ಅದು ಬ್ರಿಕ್ಸ್ ತಂದಿರೋಂಥದ್ದು. ಹಾಗಾಗಿ ನೋಡೋಣ ಅವ್ರು ಯಾವ ಥರ ಹಾಕ್ತಾರೆ ಮತ್ತು ಎಷ್ಟು ದಿನ ಅದು ಬಾಳ್ವೆ ಬರುತ್ತೆ ಅನ್ನೋದು.